ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ Sandalwood ಗೆ ನಿಮಗೆಲ್ಲ ಸ್ವಾಗತ. ಮೊದಲ ಎರಡು ವಾರ ಒಂಟಿ ಜಂಟಿ ಕಾಳಗ ನಡೀತಾ ಇದ್ದಾಗ ಅಶ್ವಿನಿ ಗೌಡ ಅವರು ಮನೆಯ ರಾಜಮಾತೆಯ ಪಟ್ಟ ಸ್ವಯಂ ಘೋಷಣೆ ಮಾಡಿಕೊಂಡು ತಮ್ಮ ಲಾಭಕ್ಕೆ ಮನೆಯ ಮ್ಯಾನಿಪುಲೇಟರ್ ಆಗಿದ್ರು ಅನ್ನೋದು ಎಲ್ಲರಿಗೂ ತಿಳಿದ ವಿಚಾರ. ಆದರೆ ಮೂರನೇ ವಾರ ಫಿನಾಲೆ ಹತ್ರ ಬರ್ತಾ ಬರ್ತಾ ಎಲ್ಲ ಜಂಟಿಗಳು ಒಂಟಿಗಳಾಗಿ ಆಟ ಶುರು ಆದಮೇಲೆ ಗಿಲ್ಲಿ ಜೋಡಿಯಿಂದ ಹೊರಬಂದು ತಮ್ಮ ಇಂಡಿವಿಜುವಾಲಿಟಿನ ತೋರಿಸ್ಕೊಳ್ಳೋಕ್ಕೆ ಹಾತೊರಿತಾ ಇರೋರು ಕಾವ್ಯ ಅವರು. ಯಾಕೋ ಈಗಿನ ಲೇಟೆಸ್ಟ್ ಪ್ರೊಮೋ ನೋಡಿದ ಮೇಲೆ ಅಶ್ವಿನಿ ಗೌಡ ಅವರು ಹೋಗಿ ಈಗ ಕಾವ್ಯ ಮನೆ ಮ್ಯಾನಿಪುಲೇಟರ್ ಆಗಿ ಬದಲಾಗ್ತಾ ಇದ್ದಾರಾ ಅನ್ನೋ ಗುಮಾನಿ ದಟ್ಟವಾಗಿ ಬರ್ತಾ ಇದೆ. ಇಲ್ಲಿ ಪ್ರತಿಯೊಬ್ಬ ಸ್ಪರ್ಧಿ ಕೂಡ ತಾವು ಉಳಿಸೋ ಸ್ಪರ್ಧಿನ ಹೆಸರಿಸಬೇಕು. ಯಾವ ಸ್ಪರ್ಧಿಗೆ ಯಾರಿಂದನೂ ಬೆಂಬಲ ಸಿಗಲ್ವೋ ಅವರು ಔಟ್ ಆಗ್ತಾರೆ. ಇಲ್ಲಿ ಕಾವ್ಯ, ರಾಶಿಕಾ ಶೆಟ್ಟಿ, ಜಾನ್ವಿ, ಮಂಜು ಭಾಷಿಣಿ ಮತ್ತು ಅಶ್ವಿನಿ ಅವರು ಒಟ್ಟಿಗೆ ಚರ್ಚೆ ಮಾಡಬೇಕಾದ್ರೆ ಎಲ್ಲರೂ ಮಾತಾಡ್ಕೊಳ್ಳೋಣ, let us team up ಅಂತ ಕಾವ್ಯ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಅದಾದ ನಂತರ ಅಶ್ವಿನಿ ಮತ್ತು ಚಂದ್ರಪ್ರಭಾ ಅವರ ಮಧ್ಯೆ ಆಯ್ಕೆ ಬಂದಾಗ ಕಾವ್ಯ ಅವರು ಚಂದ್ರಪ್ರಭಾ ಅವರನ್ನು ಆಯ್ಕೆ ಮಾಡಿದ್ದಾರೆ. ಅದೇ ರೀತಿ ಅಶ್ವಿನಿ ಮತ್ತು ಮಂಜು ಭಾಷಿಣಿ ಅವರ ಮಧ್ಯೆ ಆಯ್ಕೆ ಬಂದಾಗ ರಾಶಿಕಾ ಅವರು ಮಂಜು ಭಾಷಿಣಿ ಅವರಿಗೆ ಆಯ್ಕೆ ಮಾಡಿದ ಕಾರಣ ಅಶ್ವಿನಿ ಅವರು ಟಾಸ್ಕ್ನಿಂದ ಹೊರಗುಳಿತಾರೆ. ಇಲ್ಲಿ ಕಾವ್ಯ ಅವರು ಚಂದ್ರಪ್ರಭಾ ಅವರನ್ನು ಆಯ್ಕೆ ಮಾಡಿದ್ದು ತಪ್ಪಿಲ್ಲ. ಆದರೆ ನಾವೆಲ್ಲ ಟೀಮಾಗಿ ಆಡೋಣ ಅಂತ ಹೇಳಿ ಅಶ್ವಿನಿ ಅವರನ್ನ ಆಯ್ಕೆ ಮಾಡದೆ ಚಂದ್ರಪ್ರಭಾ ಅವ್ರನ್ನ ಆಯ್ಕೆ ಮಾಡಿರೋದು ಅವರು ಇಲ್ಲಿ ಅಶ್ವಿನಿ ಅವರನ್ನು ದಾರಿ ತಪ್ಪಿಸಿ ಅವ್ರನ್ನ ಆಚೆ ಹಾಕಿದ್ರು ಅನ್ನೋ ಥರ ಕಾಣುತ್ತೆ. ಜೊತೆಗೆ ಇದ್ರ ಮೇಲೆ ತಾವು ಐದು ಜನ ಟೀಮಾಗಿ ಆಡೋಣ ಅಂತ ಹೇಳೇ ಇಲ್ಲ ಅಂತ ಸುಳ್ಳು ಬೇರೆ ಹೇಳ್ತಾ ಇರೋ ಹಾಗೆ ಕಾಣಿಸ್ತಾ ಇದೆ. ಸೋತ ಅಶ್ವಿನಿ ಅವರು ಹತಾಶೆನಲ್ಲಿ ಕಾವ್ಯ ಬಗ್ಗೆ ಮಾತಾಡ್ತಾ ಇಲ್ಲಿ ಎಲ್ಲರೂ ಚೂರಿ ಹಾಕೇ ಹಾಕ್ತಾರೆ ಅಂತ ಹೇಳಿದ್ರೆ ಅಶ್ವಿನಿ ಗೌಡ ಅವರು ಇಲ್ಲಿ ಒಳ್ಳೆಯವ್ರ ಥರ ಇದ್ದು ಮ್ಯಾನಿಪುಲೇಟ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಇಲ್ಲಿ ಕಾವ್ಯ ಅವರು ದೊಡ್ಡ ಮಟ್ಟದಲ್ಲಿ ತಮ್ಮ ಆಟ ಶುರು ಮಾಡಿರೋ ಹಾಗೆ ಕಾಣಿಸ್ತಾ ಇದೆ. ಇಲ್ಲಿ ಅವರಿಗೆ ಗಿಲ್ಲಿ ಮತ್ತು ಅಶ್ವಿನಿ ಅವ್ರ ಮಧ್ಯೆ ಆಯ್ಕೆ ಇದ್ದಾಗ ತಮ್ಮ ಮುಂಚಿನ ಜೋಡಿ ಪಾರ್ಟ್ನರ್ ಗಿಲ್ಲಿನೂ ಆಯ್ಕೆ ಮಾಡಿಲ್ಲ, ಟೀಮಪ್ ಆಗೋಣ ಅಂತ ಹೇಳಿದ ಅಶ್ವಿನಿನೂ ಆಯ್ಕೆ ಮಾಡದೆ ಚಂದ್ರಪ್ರಭಾ ಅವರನ್ನ ಆಯ್ಕೆ ಮಾಡಿ ಎಲ್ಲೋ ದೊಡ್ಡ ಮಟ್ಟದಲ್ಲಿ ಮ್ಯಾನಿಪುಲೇಷನ್ ಶುರು ಮಾಡಿದಾರೇನೋ ಅನ್ಸೋ ಹಾಗೆ ಮಾಡಿದ್ದಾರೆ. ಇಲ್ಲಿ ಗಿಲ್ಲಿ ಹುಷಾರಾಗಿರಬೇಕು. ಅವರು ತಮ್ಮ ಮುಗ್ಧತೆಯಿಂದ ಕಾವ್ಯ ಅವ್ರನ್ನ ಉಳಿಸಿದ್ದಾರೆ. ಆದರೆ ಕಾವ್ಯ, ಚಂದ್ರಪ್ರಭಾ ಇಬ್ಬರು ಕೂಡ ಗಿಲ್ಲಿನ ಆಯ್ಕೆ ಮಾಡಿದ ಹಾಗೆ ಕಾಣಿಸ್ತಾ ಇಲ್ಲ. ಚಂದ್ರಪ್ರಭಾ ಅವರು ಧನುಷ್ನ ಆಯ್ಕೆ ಮಾಡಿದ್ರೆ ಕಾವ್ಯ ಅವರು ಚಂದ್ರಪ್ರಭಾ ಅವ್ರನ್ನ ಆಯ್ಕೆ ಮಾಡಿ ಮೇಲ್ನೋಟಕ್ಕೆ ಗಿಲ್ಲಿ ಅವರಿಗೆ ಬೆನ್ನಿಗೆ ಚೂರಿ ಹಾಕಿದ್ದಾರೆ ಅಂತ ಹೇಳ್ಬೋದು. ಇದು ವೈಯಕ್ತಿಕ ಆಟ ಆಗಿರೋ ಕಾರಣ ಕಾವ್ಯ ಮತ್ತು ಚಂದ್ರಪ್ರಭಾ ಅವರು ಗಿಲ್ಲಿ ಅವರನ್ನ ಆಯ್ಕೆ ಮಾಡದೇ ಇರೋದು ಖಂಡಿತ ಯಾವುದೇ ತಪ್ಪಿಲ್ಲ. ಆದರೆ ಗಿಲ್ಲಿ ಇವ್ರ ಮೇಲೆ ಇಟ್ಕೊಂಡಿರೋ ಪ್ರೀತಿಯಿಂದ ಮೋಸ ಹೋಗಬಾರ್ದು. ಅವರು ಕೂಡ ಆಟದ ವಿಚಾರ ಬಂದಾಗ ತಮ್ಮದೇ ನಿರ್ಣಯದ ಮೇಲೆ ಇನ್ನು ಮುಂದೆ ಮುಂದೆ ಸಾಗಬೇಕು ಅಂತ ಅನ್ನೋದು ವೀಕ್ಷಕರ ಅಭಿಪ್ರಾಯ. ನೋಡೋಣ ಈ ವಿಚಾರದಲ್ಲೂ ಗಿಲ್ಲಿ ಅವರು ಕಾವ್ಯನ ಯಾವ ಥರ ರೇಗಿಸಿ ಕಾಮಿಡಿ ಕಚಗುಳಿನ ಕೊಡ್ತಾರೆ ಅಂತ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.